ರಾಜ್ಯದಲ್ಲಿ CBI ಅಂದ್ರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ತನಿಖೆ ನಡೆಸಲಿಕ್ಕೆ ನೀಡಲಾಗಿದ್ದಂತ ಮುಕ್ತ ಅನುಮತಿಯನ್ನ ರಾಜ್ಯ ಸರ್ಕಾರ ಹಿಂದೆ ಪಡೆದಿದೆ. ಇನ್ನು ಮುಂದೆ ಯಾವುದೇ ಪ್ರಕರಣದ ಬಗ್ಗೆ CBI ತನಿಖೆ ನಡೆಸಬೇಕಾದರೂ ಸಹ ರಾಜ್ಯ ಸರ್ಕಾರದ ಅನುಮತಿ ಪಡೆಯುವುದು ಕಡ್ಡಾಯ. ಹೌದು, CBIಗೆ ಮುಕ್ತ ಅವಕಾಶ ನೀಡಬಾರದು ಅಂತ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಮುಖ್ಯಮಂತ್ರಿ ವಿರುದ್ಧದ ಮೂಡಾ ಪ್ರಕರಣಕ್ಕೂ ಈ ತೀರ್ಮಾನಕ್ಕೂ ಯಾವುದೇ ಸಂಬಂಧ ಇಲ್ಲ. ಮೂಡಾ ಪ್ರಕರಣದ ತನಿಖೆಯನ್ನ ಲೋಕಾಯುಕ್ತ ನಡೆಸ್ತಾ ಇದೆ. ರಾಜ್ಯದಲ್ಲಿ ಪ್ರಕರಣಗಳನ್ನ ಪ್ರಕರಣವಾರು ಆಧಾರದ ಮೇಲೆ ತನಿಖೆ ನಡೆಸಲು CBI ತನಿಖಾ ಸಂಸ್ಥೆಗೆ ಅನುಮತಿ ನೀಡಲು ಪರಿಶೀಲನೆ ಮಾಡಲಾಗುತ್ತೆ. ಒಂದು ವೇಳೆ ನ್ಯಾಯಾಲಯವು CBI ತನಿಖೆ ಮಾಡಬೇಕು ಅಂತ ಸೂಚಿಸಿದ್ರೆ ಆಗ ನ್ಯಾಯಾಲಯದ ಆದೇಶವನ್ನು ಪಾಲಿಸಲಾಗುತ್ತೆ. ಈ ರೀತಿ ಸಚಿವ ಸಂಪುಟದ ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗಿದೆ. ಇದನ್ನ ಸಚಿವ HK Patil ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಮುಕ್ತ ಅವಕಾಶ ಇತ್ತು. ಯಾವುದೇ ಪ್ರಕರಣವನ್ನಾದರೂ ಸಹ CBI ತನಿಖೆಯನ್ನ ಮಾಡಬಹುದಾಗಿತ್ತು. ರಾಜ್ಯ ಸರ್ಕಾರದ ಅನುಮತಿ ಅಗತ್ಯ ಇರಲಿಲ್ಲ. ಒಂದು ಮುಕ್ತ ಅನುಮತಿಯನ್ನ ರಾಜ್ಯ ಸರ್ಕಾರ ಇದುವರೆಗೂ ಕೊಟ್ಟಿತ್ತು. ಆದರೆ ಇನ್ನು ಮುಂದೆ CBI ಸಂಸ್ಥೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ತನಿಖೆಯನ್ನ ಮಾಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡಿಬೇಕಾಗತ್ತೆ. ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ. ಆದ್ರೆ ರಾಜ್ಯ ಸರ್ಕಾರ ಅನುಮತಿ ನೀಡಬೇಕೋ ಬೇಡವೋ ಅನ್ನೋದನ್ನ ರಾಜ್ಯ ಸರ್ಕಾರವೇ ತೆಗೆದುಕೊಳ್ಳುತ್ತೆ ತೀರ್ಮಾನವನ್ನ. ಈಗೇನು ರಾಜಕೀಯವಾಗಿ ಒಂದು ಟೀಕೆ ಪ್ರತಿಟೀಕೆಗಳು ನಡೀತಾ ಇದೆ. Central Bureau of Investigation CBI ಇದು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತೇಳಿ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ NDA ಪಕ್ಷದ ವಿಪಕ್ಷಗಳಾದಂಥ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಮತ್ತೆ ಬೇರೆ ಬೇರೆ ಮೈತ್ರಿಕೂಟಗಳು ಪಕ್ಷಗಳು ಟೀಕೆಯನ್ನು ನಿರಂತರವಾಗಿ ಮಾಡ್ತಾನೆ ಇದ್ದಾವೆ. ಕೇಂದ್ರ ಸರ್ಕಾರ CBI ಅನ್ನ ತನ್ನ ಕೈಗೊಂಬೆ ಅಂತ ಮಾಡ್ಕೊಂಡಿದೆ, ಯಾರ ವಿರುದ್ಧನಾದ್ರೂ ಚೂ ಬಿಡುತ್ತೆ, ತನಿಖೆಯನ್ನ ಮಾಡುತ್ತೆ ಅಂತೇಳಿ ರಾಜಕೀಯ ಟೀಕೆಗಳನ್ನ ನಿರಂತರವಾಗಿ ಮಾಡ್ತಾ ಬಂದಿದೆ. ಈಗ NDA ಅಲ್ಲದೆ ಇರತಕ್ಕಂಥ ಸರ್ಕಾರ ಅಧಿಕಾರದಲ್ಲಿರುವ ಕರ್ನಾಟಕದಲ್ಲಿ CBIಗೆ ನೀಡಿದಂತಹ ಮುಕ್ತ ಅನುಮತಿಯನ್ನು ವಾಪಸ್ ಪಡೆಯಲಾಗಿದೆ. ಇನ್ಮೇಲೆ ಕೇಂದ್ರ ಸರ್ಕಾರ CBI ತನಿಖೆ ಮಾಡಬೇಕು ಅಂದ್ರೆ ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡಿಬೇಕು. ಈ ರೀತಿ ಸಚಿವ ಸಂಪುಟದಲ್ಲಿ ಒಂದು ಬಹಳ ಮಹತ್ವದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಮತ್ತೆ ಇದನ್ನ ಇನ್ನೊಂದು ಸಹ ಕ್ಲಾರಿಫಿಕೇಶನ್ ಮಾಡಿದ್ದಾರೆ ಕಾನೂನು ಸಚಿವರಾದಂತಹ HK Patil ಅವರು. ಮೂಡಾ ತನಿಖೆಗೂ ಮತ್ತೆ ಈಗ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ. ಅಂದ್ರೆ CBI ಅನುಮತಿಯನ್ನ ಅನುಮತಿ ಕೊಡೋದನ್ನ ವಾಪಸ್ ಪಡೆದಿರೋದನ್ನ ಅದಕ್ಕೂ ಮೂಡಕ್ಕೂ ಸಂಬಂಧ ಇಲ್ಲ ಅಂತ. ಯಾಕಂದ್ರೆ ಮೂಡಾ ಬಗ್ಗೆ ಈಗಾಗಲೇ ತನಿಖೆ ಮಾಡ್ತಾ ಇದೆ, ಲೋಕಾಯುಕ್ತ ತನಿಖೆಯನ್ನ ಮಾಡ್ತಾ ಇದೆ. ಹಾಗಾಗಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದ್ರ ತನಿಖೆ ಅದರ ಪಾಡಿಗೆ ಅದು ಲೋಕಾಯುಕ್ತ ಮಾಡ್ತಾ ಇದೆ. ಆದ್ರೆ CBIಗೆ ಕೊಟ್ಟಿರ್ತಕ್ಕಂಥ ಮುಕ್ತ ಅನುಮತಿಯನ್ನ ವಾಪಸ್ ಪಡೆದಿದ್ದೇವೆ ಅಂತ ಹೇಳಿದ್ದಾರೆ. ಬಹುಶಃ ರಾಜ್ಯ ಸರ್ಕಾರದ ಈ ತೀರ್ಮಾನ ಇದೆಯಲ್ಲ, ಇದು ವಿಪಕ್ಷಗಳ ಭಾರಿ ಟೀಕೆಗೆ ಗುರಿಯಾಗುತ್ತೆ. ಈಗಾಗಲೇ ಈ ಟೀಕೆಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ಒಂದ್ ರೀತಿ ರಾಜಕೀಯವಾದ ತೀರ್ಮಾನ ಅಂತ ಅನ್ಬೋದು. ಒಂದ್ ರೀತಿ ಯಾವ್ದು ರಾಜಕೀಯ, ರಾಜ್ಯ ಸರ್ಕಾರ ಇಲ್ಲೇನು ಅನುಮತಿ ಕೊಟ್ಟಿರೋದನ್ನು ವಾಪಸ್ ಪಡೆದಿರೋದು ರಾಜಕೀಯ ತೀರ್ಮಾನವೋ, ಅಥವಾ CBIನ ಎಲ್ಲರ ವಿರುದ್ಧನೂ ಚೂ ಬಿಡುತ್ತೆ ಅಂತ ಏನು ಇವ್ರು ಆರೋಪ ಮಾಡ್ತಿದ್ದಾರೆ ವಿರೋಧ ಪಕ್ಷಗಳು NDA government ವಿರುದ್ಧ, ಅದು ರಾಜಕೀಯವೋ. ಆದ್ರೆ ಈ ಕ್ರಮ ಏನಿದೆ ಇದೊಂದು ಎಲ್ಲರ ಗಮನ ಸೆಳೆಯುವ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆಯುವ ಪ್ರಕರಣ ಆಗಿದೆ. ಅಂತಹ ಒಂದು ತೀರ್ಮಾನವನ್ನು ರಾಜ್ಯ ಸಚಿವ ಸಂಪುಟ ಈಗ ತೆಗೆದುಕೊಂಡಿದೆ.